ಬನ್ನಿ ಪ್ರೀತಿಯ ವೀಕ್ಷಕರೇ, ಮಹಾಭಾರತದ ಎಪಿಸೋಡ್ ಮೊದಲನೆಯ ಎಪಿಸೋಡ್ ಅನ್ನ ನಾವು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇವೆ. ಮಹಾಭಾರತದ ಆರಂಭದಿಂದ ಕೊನೆಯವರೆಗೂ ಕೂಡ ಯಾವ ಯಾವ ರೀತಿಯಾದಂತಹ ಘಟನೆಗಳು ನಡೀತಾ ನಡೆಯುತ್ತೆ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಅದರ ಮೊದಲ ಎಪಿಸೋಡ್ ಅನ್ನ ಈಗ ನೋಡೋಣ. ವೇದಗಳನ್ನ ಬೇರೆ ಬೇರೆಯಾಗಿ ವಿಂಗಡಿಸಿದರಿಂದ ಕೃಷ್ಣದ್ವೈಪಾಯನನಿಗೆ ವೇದವ್ಯಾಸ ಅನ್ನುವಂತಹ ಹೆಸರು ಬಂದಿರುತ್ತೆ. ದ್ವಾಪರ ಯುಗದ ಕೊನೆಯ ಭಾಗದಲ್ಲಿ ಭಾರತಾವನಿಯಲ್ಲಿ ಅವತರಿಸಿದ ಮಹಾನುಭಾವರವರು. ಅವರ ತಾಯಿಯ ಹೆಸರು ಸತ್ಯವತಿ ದೇವಿ, ತಂದೆ ಪರಾಶರರು. ಅವನು ಮಹಾವಿಷ್ಣುವಿನ ಅಂಶದಿಂದ ಜನ್ಮ ತಳೆದವನ ಆಗಿರೋದ್ರಿಂದ ಹುಟ್ಟಿನಿಂದಲೇ ಆತ ಮಹಾಯೋಗಿಯಾಗ್ತಾನೆ. ತಪಸ್ಸನ್ನ ಮಾಡಿ ಭಗವಂತನ ಅನುಗ್ರಹವನ್ನು ಕೂಡ ಪಡ್ಕೊಳ್ತಾನೆ. ಒಮ್ಮೆ ಎಲ್ಲವೂ ಕೂಡ ಒಂದಾಗಿ ಬೆರೆತಿದ್ದಂತಹ ವೇದವನ್ನ ನಾಲ್ಕು ಭಾಗಗಳನ್ನಾಗಿ ವಿಭಜಿಸಿ ಲೋಕಕ್ಕೆ ಮಹಾ ಉಪಕಾರವನ್ನ ಮಾಡ್ತಾನೆ. ಹದಿನೆಂಟು ಪುರಾಣಗಳನ್ನ, ಇತಿಹಾಸಗಳನ್ನು ಕೂಡ ರಚಿಸ್ತಾನೆ. ವೇದಗಳ ಸಾರವನ್ನೆಲ್ಲ ಒಂದುಗೂಡಿಸಿ ಸಕಲ ಧರ್ಮಗಳನ್ನು ಪ್ರತಿಪಾದಿಸುವ mahabharatha ಅನ್ನುವಂತಹ ಒಂದು ಬೃಹತ್ ಉದ್ಗ್ರಂಥವನ್ನು ಕೂಡ ರಚಿಸ್ತಾನೆ. ಹೀಗೆ ವ್ಯಾಸ ಮಹರ್ಷಿ ಭಾರತೀಯ ಧರ್ಮಕ್ಕೆ, ಸಾಹಿತ್ಯ ಸಂಸ್ಕೃತಿಗಳಿಗೆ ಮೂಲ ಪುರುಷ ಅಂತ ಪರಿಗಣಿಸಲ್ಪಡ್ತಾನೆ. ವ್ಯಾಸ ಮಹರ್ಷಿ ಬೋಧಿಸಿದ ವೇದಗಳನ್ನ, ಪುರಾಣ ಇತಿಹಾಸಗಳನ್ನ ಅವನ ಶಿಷ್ಯರು ಲೋಕದಲ್ಲೆಲ್ಲ ಪ್ರಚಾರವನ್ನ ಮಾಡ್ತಾರೆ. ಋಗ್ವೇದವನ್ನ ಪೈಲ, ಯಜುರ್ವೇದವನ್ನ ಜೈಮಿನಿ, ಸಾಮವೇದವನ್ನ ವೈಶಂಪಾಯನ, ಅಥರ್ವಣ ವೇದವನ್ನ ಸುಮಂತನೆಂಬುವನು ಕೂಡ ಲೋಕದಲ್ಲಿ ಹರಡ್ತಾರೆ. ವಸಿಷ್ಠ ಮಹರ್ಷಿಯ ಹೆಂಡತಿ ಅರುಂಧತಿ. ಈ ಪವಿತ್ರ ದಂಪತಿಗಳ ಸುಪುತ್ರ ಶಕ್ತಿ, ಶಕ್ತಿಗೆ ಅದೃಶ್ಯಂತಿಯಲ್ಲಿ ಜನ್ಮಿಸಿದವನು ಪರಾಶರ. ಪರಾಶರ ಒಬ್ಬ ಮಹರ್ಷಿಯಾಗಿರ್ತಾನೆ. ಅವನು ಒಮ್ಮೆ ತೀರ್ಥಯಾತ್ರೆಯನ್ನ ಮಾಡುತ್ತಾ ಯಮುನಾ ನದಿಯನ್ನ ದಾಟ್ತಾ ಇರ್ತಾನೆ. ಆಗ ನದಿಯಲ್ಲಿ ನಾವೆಯನ್ನ ನಡೆಸ್ತಾ ಇದ್ದಂತಹ ಮತ್ಸ್ಯಗಂಧಿಯನ್ನ ನೋಡಿ ಮೋಹಿಸ್ತಾನೆ. ಉಪರಿಚರ ವಸುವಿನ ರೇತಸ್ಸಿನಿಂದ ಮೀನಿನ ಗರ್ಭದಿಂದ ಜನಿಸಿದಂತಹ ಮತ್ಸ್ಯಗಂಧಿಯನ್ನ ದಾಶರಾಜನ ಎಂಬುವನು, ದಾಶರಾಜ ಅನ್ನುವಂಥವನು ಸಾಕಿಕೊಳ್ತಾನೆ. ಅವಳ ಕನ್ಯತ್ವ ಕೆಡದಂತೆ ವರವನ್ನು ಕೂಡ ಇಡ್ತಾನೆ. ಅವಳ ಶರೀರಕ್ಕೆ ಸುವಾಸನೆಯತ್ತ ಪರಾಶರನು ಕೂಡ. ಈ ಸುಗಂಧ ಅನೇಕ ಯೋಜನೆಗಳವರೆಗೂ ಕೂಡ ವ್ಯಾಪಿಸುವಂತೆ ಮಾಡ್ತಾನೆ. ಆದ್ದರಿಂದ ಅವಳಿಗೆ ಯೋಜನಗಂಧಿ, ಗಂಧವತಿ ಅನ್ನುವಂತಹ ಹೆಸರು ಕೂಡ ಬರ್ತವೆ. ಈಕೆಗೆ ಸತ್ಯವತಿ ಎಂಬ ಹೆಸರು ಕೂಡ ಬಂದುತ್ತೆ.
ಯಮುನಾ ನದಿಯ ತೀರದಲ್ಲಿ ಕತ್ತಲು ಆವರಿಸುವಂತೆ ಮಾಡಿ ಪರಾಶರ ಅವಳನ್ನ ಅನುಭವಿಸ್ತಾನೆ. ನಂತರ ಅದರ ಫಲವಾಗಿ ಜನಿಸಿದವನೇ ಕೃಷ್ಣ ದ್ವೈಪಾಯನ. ಇವನು ಹುಟ್ಟುವಾಗಲೇ ದಂಡ ಕಮಂಡಲಗಳೊಂದಿಗೆ ಕಪಿಲ ಜಟಾಧರಿಯಾಗಿ ವೇದಗಳನ್ನ ಉಚ್ಚಾರಣೆ ಮಾಡುತ್ತಲೇ ಹುಟ್ಟಿದನಂತೆ ಅಂತ ಪುರಾಣಗಳು ಹೇಳುತ್ತೆ. ನೆನೆಸಿಕೊಂಡಾಗ ನಾನು ಬರುತ್ತೇನೆಂದು ತಾಯಿಯೊಂದಿಗೆ ಹೇಳಿ ತಪಸ್ಸಿಗೆ ಹೊರಟು ಹೋಗ್ತಾನೆ. ವೇದಗಳನ್ನ ವ್ಯಾಸ ವಿಭಜಿಸಿದ್ರಿಂದ ಈತನಿಗೆ ವೇದವ್ಯಾಸ ಅನ್ನುವಂಥ ಹೆಸರು ಕೂಡ ಬರುತ್ತೆ. ವ್ಯಾಸ ಮಹರ್ಷಿ ಮೇರುಗಿರಿಯ ಮೇಲೆ ತಪಸ್ಸನ್ನ ಮಾಡ್ತಾ ಅರಣಿಯನ್ನ ಮತಿಸುತ್ತಿರುವಾಗ ಘೃತಾಚಿ ಅಥವಾ ಊರ್ವಶಿ ಅಂತ ಹೇಳ್ತೀವಿ, ಊರ್ವಶಿ ಎಂಬುವಳು ವ್ಯಾಸನನ್ನ ಶಪಿಸುತ್ತಾನೇನೋ ಅಂತ ಹೆದರ್ತಾ ಗಿಣಿಯ ರೂಪದಲ್ಲಿ ಅಲ್ಲಿಗೆ ಬರ್ತಾಳೆ. ಅವಳನ್ನ ನೋಡುತ್ತಲೇ ವ್ಯಾಸನಿಗೆ ಮೋಹ ಉಂಟಾಗುತ್ತೆ. ಆಗ ವ್ಯಾಸನ ರೇತಸ್ಸು ಅರಣಿಯಲ್ಲಿ ಬಿದ್ದು ಶುಕ ಋಷಿ ಜನ್ಮಿಸ್ತಾನೆ. ಗಿಳಿಯ ರೂಪದ ಶುಕ ತಂದೆಯನ್ನೇ ಮೀರಿಸಿದ ಮಹಾಯೋಗಿಯಾಗಿರ್ತಾನೆ. ವ್ಯಾಸ ಮಹರ್ಷಿ ಶುಕನಿಗೆ ವೇದ, ಪುರಾಣ, ಇತಿಹಾಸಗಳೆಲ್ಲವನ್ನೂ ಕೂಡ ಬೋಧಿಸ್ತಾನೆ. ಶುಕ ಒಬ್ಬ ಮಹಾವಿಜ್ಞಾನಿಯಾಗಿರ್ತಾನೆ. ಯೋಗಿಗಳಲ್ಲಿ ಅಗ್ರಗಣ್ಯ, ಅವಧೂತರಲ್ಲಿ ಅತಿ ಶ್ರೇಷ್ಠವಾದಂಥವನು. ಇವನಿಗೆ ಇಡೀ ಲೋಕವೇ ಬ್ರಹ್ಮಮಯವಾಗಿ ಕಾಣಿಸ್ತಾ ಇರುತ್ತೆ. ಸ್ತ್ರೀ ಪುರುಷ ಭೇದವನ್ನ ಅರಿಯದ ಶುಕ ವಿವಸ್ತ್ರನಾಗೆ ಲೋಕ ಸಂಚಾರವನ್ನ ಮಾಡ್ತಾ ಇರ್ತಾನೆ. ಹಸುವಿನಲ್ಲಿ ಹಾಲನ್ನ ಕರೆಯಲು ಎಷ್ಟು ಹೊತ್ತು ಹಿಡಿಯುತ್ತದೋ ಅದಕ್ಕಿಂತಲೂ ಹೆಚ್ಚು ಹೊತ್ತು ಎಲ್ಲೂ ಕೂಡ ನಿಲ್ತಾ ಇರಲಿಲ್ಲ. ಆದ್ರೆ ಯಾರು ಎಂತಹ ಪ್ರಶ್ನೆಗಳನ್ನ ಕೇಳಿದ್ರು ಕೂಡ ಸಮಂಜಸವಾದಂತಹ ಉತ್ತರವನ್ನ ಎಲ್ಲರ ಮುಂದೆನೂ ಕೂಡ ಕೊಡ್ತಾ ಇರ್ತಾನೆ. ಎಲ್ಲರ ಮುಂದೆ ಕೊಟ್ಟು ಹಾಗೆ ಮುಂದೆ ಹೋಗ್ತಾ ಇರ್ತಾನೆ. ವ್ಯಾಸ ತಾನು ರಚಿಸಿದ ಭಾಗವತ ಮಹಾಪುರಾಣವನ್ನ ಶುಕನೊಬ್ಬನಿಗೆ ಮಾತ್ರ ಬೋಧಿಸಿದ್ದು ಒಂದು ಮಹಾ ವಿಶೇಷವೇ ಸರಿ. ಹಾಗಾದ್ರೆ ಈ ಮಹಾಭಾರತದ ರಚನೆ ಯಾವ ರೀತಿಯಾಗಿ ಆಯಿತು ಅನ್ನೋದನ್ನ ನೋಡಿದ್ರೆ ಪ್ರಿಯ ವೀಕ್ಷಕರೇ, ಒಮ್ಮೆ ವ್ಯಾಸ ಮಹರ್ಷಿ ಯೋಗ ಸಮಾಧಿಯಲ್ಲಿದ್ದಾಗ ಮಹಾಭಾರತದ ಕತೆ ಅವನ ಮನಸ್ಸಿನಲ್ಲಿ ಹೊಳೆಯುತ್ತೆ. ಆ ಕಥೆಯನ್ನ ಯಾವ ರೀತಿಯಲ್ಲಿ ಲೋಕಕ್ಕೆ ಅರ್ಪಿಸೋದು ಅಂತ ಯೋಚನೆಯನ್ನ ಮಾಡ್ತಾ ಇರ್ತಾನೆ. ಬ್ರಹ್ಮನನ್ನ ಧ್ಯಾನಿಸಿದಾಗ ಬ್ರಹ್ಮದೇವ ಪ್ರತ್ಯಕ್ಷನಾಗಿ ಬರ್ತಾನೆ. ಮಹರ್ಷಿ, ನಿನಗೇನು ಬೇಕು ಅಂತ ಬ್ರಹ್ಮ ಕೇಳಿದಾಗ ಆಗ ವ್ಯಾಸ ಮಹಾರಾಜ ವ್ಯಾಸ ಮಹರ್ಷಿಗಳು ಹೇಳ್ತಾರೆ, ಪಿತಾಮಹ, ಮಹಾಭಾರತವೆಂಬ ಮಹಾಗ್ರಂಥವನ್ನ ಮನಸ್ಸಿನಲ್ಲಿಯೇ ಊಹಿಸಿಕೊಂಡಿದ್ದೇನೆ. ಆದರೆ ಅದನ್ನು ಬರೆಯಬಲ್ಲಂತಹ ವ್ಯಕ್ತಿ ಈ ಭೂಮಂಡಲದಲ್ಲಿ ಎಲ್ಲೂ ಕಂಡುಬರಲಿಲ್ಲ. ಏನು ಮಾಡು ಎನ್ನುತ್ತೀರಿ ಅಂತ ವ್ಯಾಸ ಮಹರ್ಷಿ ಆ ಬ್ರಹ್ಮನನ್ನ ಕೇಳ್ತಾನೆ. ಆಗ ಬ್ರಹ್ಮದೇವ, ಮಹರ್ಷಿ, ನೀನು ಸಂಕಲ್ಪಿಸಿರುವ ಗ್ರಂಥವನ್ನ ಬರೆಯಬಲ್ಲವನು ವಿಘ್ನೇಶ್ವರನೊಬ್ಬನೇ. ಅವನನ್ನ ನೀನು ಧ್ಯಾನಿಸು, ನಿನ್ನ ಅಭೀಷ್ಟ ಈಡೇರುತ್ತದೆ ಅಂತ ಹೇಳಿ ಮಾಯವಾಗಿ ಹೋಗ್ತಾರೆ ಬ್ರಹ್ಮದೇವರು. ಆಗ ವ್ಯಾಸ ಗಣಪತಿಯನ್ನ ಧ್ಯಾನಿಸ್ತಾನೆ, ಪ್ರಾರ್ಥಿಸ್ತಾನೆ. ವಿನಾಯಕ ತಕ್ಷಣ ಪ್ರತ್ಯಕ್ಷನಾದ. ಪ್ರತ್ಯಕ್ಷನಾದಾಗ ಏನು ಬೇಕು ಮಹರ್ಷಿ, ನಿನಗೆ ಏನು ಬೇಕು ಅಂತ ವ್ಯಾಸ ಮಹರ್ಷಿಯನ್ನ ವಿಘ್ನ ವಿನಾಯಕ ಕೇಳ್ತಾನೆ. ಆಗ ವ್ಯಾಸ ಮಹರ್ಷಿ ಹೇಳ್ತಾರೆ, ವಿಘ್ನರಾಜ, ನಿನ್ನಿಂದ ನನಗೊಂದು ಕೆಲಸವಾಗಬೇಕಾಗಿದೆ. ನಾನು ಮಹಾಭಾರತದ ಕಥೆಯನ್ನ ಹೇಳುತ್ತಿರುತ್ತೇನೆ, ನೀವು ಬರೆಯುತ್ತಿರಬೇಕು, ಆಗಬಹುದೇ? ಈ ರೀತಿಯಾಗಿ ವ್ಯಾಸ ಮಹರ್ಷಿಗಳು ವಿನಾಯಕನನ್ನ ಕೇಳ್ತಾರೆ. ಆಗ ವಿನಾಯಕ, ಓ ಆಗಬಹುದು, ಆದರೆ ಒಂದು ಷರತ್ತು, ಒಂದು ಷರತ್ತನ್ನ ವಿಧಿಸ್ತಾರೆ. ಬರೆಯಲು ಆರಂಭಿಸಿದ ನಂತರ ನನ್ನ ಲೇಖನಿ ನಿಲ್ಲಲಾರದು. ನೀವು ಸ್ವಲ್ಪವೂ ನಿಲ್ಲಿಸದಂತೆ ಹೇಳುತ್ತಿದ್ದರೆ ನಾನು ಬೇಕಾದರೆ ಬರೆಯುತ್ತೇನೆ ಅಂತ ಗಣಪತಿ ಹೇಳ್ತಾರೆ. ವ್ಯಾಸನು ಆ ಷರತ್ತಿಗೆ ಅಂಗೀಕರಿಸ್ತಾನೆ. ಆದರೆ ವಿಘ್ನರಾಜ, ನಾನು ಹೇಳುವುದನ್ನ ನೀವು ಅರ್ಥ ಮಾಡಿಕೊಂಡು ನಂತರ ಬರೆಯುತ್ತಾ ಹೋಗಬೇಕು ಅಂತ ಮಹರ್ಷಿಯವರು ಹೇಳ್ತಾರೆ. ಅದಕ್ಕೆ ಗಣಪತಿಯು ಕೂಡ ಒಪ್ಕೊಳ್ತಾರೆ. ವ್ಯಾಸ ಕತೆ ಹೇಳುವುದು, ವಿನಾಯಕ ಬರೆಯುತ್ತಿದ್ದ. ವ್ಯಾಸನು ಹೇಳಿದ್ದನ್ನ ಅರ್ಥ ಮಾಡಿಕೊಳ್ಳಲು ವಿನಾಯಕ ಕೊಂಚ ಹೊತ್ತು ಯೋಚಿಸ್ತಾ ಇದ್ದ. ಅಷ್ಟರಲ್ಲಿ ವ್ಯಾಸ ಮನಸ್ಸಿನಲ್ಲಿ ನೂರಾರು ಶ್ಲೋಕಗಳನ್ನ ಊಹೆ ಮಾಡಿಕೊಂಡು ಮುಂದುವರಿಸಲು ಸಿದ್ಧನಾಗ್ತಾ ಇದ್ದ. ಹೀಗೆ ಮಹಾಭಾರತದ ರಚನೆ ಎಲ್ಲಿಯೂ ನಿಲ್ಲದೆ ಏಕಧಾಟಿಯಾಗಿ ಸಾಗ್ತಾ ಹೋಗ್ತಾ ಇತ್ತು. ವ್ಯಾಸನು ತಾನು ರಚಿಸಿದ ಮಹಾಭಾರತದ ಕಥೆಯನ್ನ ಮೊದಲು ತನ್ನ ಮಗನಾದ ಶುಕಮುನೀಂದ್ರನಿಗೆ ಹೇಳ್ತಾನೆ. ನಂತರ ಈ ಮಹಾಭಾರತವನ್ನೇ ವ್ಯಾಸನೇ ಅರವತ್ತು ಲಕ್ಷ ಶ್ಲೋಕಗಳ ಸಂಹಿತೆಯನ್ನಾಗಿ ರಚಿಸ್ತಾನೆ. ಅದರ ಪೈಕಿ ಮೂವತ್ತು ಲಕ್ಷ ಶ್ಲೋಕಗಳು ದೇವಲೋಕದಲ್ಲಿ ವ್ಯಾಪಿಸ್ತವೆ, ಹದಿನೈದು ಲಕ್ಷ ಪಿತೃಲೋಕದಲ್ಲಿ, ಹದಿನಾಲ್ಕು ಲಕ್ಷ ಯಕ್ಷ ರಾಕ್ಷಸರಿಗೂ ಲಭ್ಯವಾಗ್ತವೆ. ಮಾನವ ಲೋಕಕ್ಕೆ ಒಂದು ಲಕ್ಷ ಶ್ಲೋಕ ಮಾತ್ರ ಲಭ್ಯವಾಗುತ್ತೆ. ಈ mahabharatha ಕಥೆಯನ್ನ ನಾರದನು ದೇವತೆಗಳಿಗೂ, ದೇವಲೆಂಬುವನು ಕೂಡ ಪಿತೃದೇವತೆಗಳಿಗೂ, ಶುಕನು ಗಂಧರ್ವ ಯಕ್ಷ ರಾಕ್ಷಸರಿಗೂ ಕೂಡ ಹೇಳ್ತಾರೆ. ಮಾನವ ಲೋಕದಲ್ಲಿ ವ್ಯಾಸರ ಶಿಷ್ಯನಾದಂತಹ ವೈಶಂಪಾಯನ ಈ ಕಥೆಯನ್ನ ಗಾನ ಮಾಡ್ತಾನೆ. ಪರೀಕ್ಷಿತ್ ಮಹಾರಾಜನ ಮಗನಾದ ಜನಮೇಜಯ ಸರ್ಪಯಾಗವನ್ನ ಮಾಡ್ತಾ ಇರ್ತಾನೆ. ಆ ಸಂದರ್ಭದಲ್ಲಿ ವೈಶಂಪಾಯನನು ಅವನಿಗೆ ಈ ಕಥೆಯನ್ನ ಹೇಳ್ತಾನೆ. ವ್ಯಾಸರಿಂದ ಪುರಾಣ ಇತಿಹಾಸಗಳನ್ನ ಉಪದೇಶ ಪಡೆದ ಶಿಷ್ಯರಲ್ಲಿ ರೋಮಹರ್ಷಣನೆಂಬುವನು ಮುಖ್ಯನಾಗ್ತಾನೆ. ಅವನು ಇವನು ತನ್ನ ಮಗನಾದ ಸೂತನಿಗೆ ಉಪದೇಶಿಸ್ತಾನೆ. ಸೂತನು ಅವೆಲ್ಲವನ್ನೂ ಕೂಡ ಕಲ್ತ್ಕೊಂಡು ಮಹಾಪುರಾಣಿಕನಾಗ್ತಾನೆ.
ವೈಶಂಪಾಯನ ಜನಮೇಜಯನಿಗೆ ಭಾರತದ ಕಥೆಯನ್ನ ಹೇಳುತ್ತಿರುವಾಗ ಸೂತನು ಅಲ್ಲಿಗೆ ಹೋಗಿ ತಾನು ಕೇಳ್ತಾನೆ. ನಂತರ ಅನೇಕ ಪುಣ್ಯ ತೀರ್ಥಗಳನ್ನು ಕೂಡ ಸೇವಿಸ್ತಾನೆ. ಕೌರವ ಪಾಂಡವರ ನಡುವೆ ಯುದ್ಧ ನಡೆದ ಕುರುಕ್ಷೇತ್ರವನ್ನು ಕೂಡ ಸಂದರ್ಶಿಸ್ತಾನೆ. ನಂತರ ಪವಿತ್ರವಾದ ನೈಮಿಷಾರಣ್ಯಕ್ಕೆ ಬರ್ತಾನೆ. ಆಗ ಅಲ್ಲಿ ಮುನಿಗಳೆಲ್ಲ ಸೇರಿ ಸತ್ರಯಾಗವನ್ನ ಮಾಡ್ತಾ ಇರ್ತಾರೆ. ಮುನಿಗಳಲ್ಲಿ ಹಿರಿಯನಾದವನು ಕುಲಪತಿಯೂ ಆದ ಶೌನಕ. ಪುಣ್ಯಪ್ರದವನಾದ ಪುರಾಣ ಇತಿಹಾಸಗಳನ್ನ ಹೇಳು ಅಂತ ಸೂತನನ್ನ ಪ್ರಾರ್ಥಿಸ್ತಾರೆ. ಆಗ ಸೂತನು ಮಹಾಭಾರತದ ಕಥೆಯನ್ನ ವಿವರವಾಗಿ ಸವಿಸ್ತಾರವಾಗಿ ಹೇಳ್ತಾ ಹೋಗ್ತಾನೆ. Mahabharatha ಹದಿನೆಂಟು ಪರ್ವಗಳಾಗಿ ವಿಂಗಡಿಸಲ್ಪಟ್ಟಿದೆ. ಅವು ಯಾವ್ಯಾವಪ್ಪ ಅಂತಂದ್ರೆ ಪ್ರೀತಿಯ ವೀಕ್ಷಕರೇ, ಆದಿಪರ್ವ, ಸಭಾಪರ್ವ, ಅರಣ್ಯ ಪರ್ವ, ವಿರಾಟ ಪರ್ವ, ಉದ್ಯೋಗ ಪರ್ವ, ಈ ಐದನ್ನು ಕೂಡ ಆದಿ ಪಂಚಕ ಅಂತ ಕರೀತಾರೆ. ಭೀಷ್ಮ ಪರ್ವ, ದ್ರೋಣ ಪರ್ವ, ಕರ್ಣ ಪರ್ವ, ಶುಲ್ಕ ಪರ್ವ, ಶಲ್ಯ ಪರ್ವ, ಸ್ತ್ರೀ ಪರ್ವ ಇವನ್ನ ಯುದ್ಧ ಪಂಚಕ ಅಂತ ಕರೀತಾರೆ. ಶಾಂತಿ ಪರ್ವ, ಹಾಗೆ ಸೌತ್ಪಿಕ ಪರ್ವ, ಅಶ್ವಮೇಧ ಪರ್ವ, ಆಶ್ರಮ ವಾಸಿಕ ಪರ್ವ, ಮೌಸಲ ಪರ್ವ, ಮಹಾಪ್ರಸ್ಥಾನಿಕ ಪರ್ವ, ಸ್ವರ್ಗಾರೋಹಣ ಪರ್ವ ಇವನ್ನ ಶಾಂತಿ ಸಪ್ತಕ ಅಂತಲೂ ಕೂಡ ಕರೀತಾರೆ. ಈ ಹದಿನೆಂಟು ಪ್ರಧಾನ ಪರ್ವಗಳೇ ಅಲ್ಲದೆ ಇನ್ನು ಅನೇಕ ಉಪಪರ್ವಗಳನ್ನು ಕೂಡ ಕಾಣ್ತೀವಿ. ಈ ಹದಿನೆಂಟು ಪರ್ವಗಳಲ್ಲಿ ಕೌರವ ಪಾಂಡವರ ಕಥೆ, ಅವರಿಗೆ ಸಂಬಂಧಿಸಿದವರ ಕಥೆಗಳೇ ಅಲ್ಲದೆ ಬೇರೆ ಇತರ ವ್ಯಾಖ್ಯಾನಗಳು ಕೂಡ ಇವೆ. ಇವೆಲ್ಲವನ್ನು ಹೇಳಬೇಕಾದ್ರೆ ಒಂದೊಂದು ಒಂದೊಂದು ದೊಡ್ಡ ಗ್ರಂಥವಾಗುತ್ತೆ. ಹಿಂದೆ ಪರಶುರಾಮನು ಇಪ್ಪತ್ತೊಂದು ಬಾರಿ ಭೂಮಂಡಲದಲ್ಲಿರುವ ರಾಜರ ಮೇಲೆ ದಂಡೆತ್ತಿ ಹೋಗಿ ಕ್ಷತ್ರಿಯರೆಲ್ಲರನ್ನೂ ಕೂಡ ಸಂಹಾರ ಮಾಡ್ತಾನೆ. ಅವರ ರಕ್ತ ಐದು ಮಡುಗಳಾಗ್ತವೆ. ಪರಶುರಾಮ ಆ ರಕ್ತದಲ್ಲಿ ತನ್ನ ಪಿತೃ ದೇವತೆಗಳಿಗೆ ತರ್ಪಣವನ್ನ ಕೊಟ್ಟ. ಆ ಐದು ಮಡುಗಳಿಗೂ ಕೂಡ ಸ್ವಮಂತಕ ಪಂಚಕ ಅನ್ನುವಂತಹ ಹೆಸರು ಬಂದಿದೆ. ಈ ಸ್ವಮಂತಕ ಪಂಚಕ ಕುರುಕ್ಷೇತ್ರದಲ್ಲಿದೆ. ಇಲ್ಲಿಯೇ ಕೌರವ ಪಾಂಡವರಿಗೆ ಯುದ್ಧವಾದುದು. ಕುರು ಎಂಬ ರಾಜ ಯಜ್ಞ ಮಾಡುವ ಸಲುವಾಗಿ ಈ ಪ್ರದೇಶವನ್ನ ಉಳ್ತಾ ಇದ್ದ. ಆದ್ದರಿಂದಲೇ ಈ ಪ್ರದೇಶಕ್ಕೆ ಕುರುಕ್ಷೇತ್ರ ಅನ್ನುವಂತಹ ಹೆಸರು ಬರುತ್ತೆ. ಧರ್ಮಯುದ್ಧದಿಂದಾಗಿ ಧರ್ಮ ಪ್ರತಿಪಾದನೆ ಇಲ್ಲದ್ರಿಂದ ಇದಕ್ಕೆ ಧರ್ಮಕ್ಷೇತ್ರ ಅನ್ನುವಂತಹ ಹೆಸರು ಕೂಡ ಬರುತ್ತೆ. ಒಮ್ಮೆ ಮಹರ್ಷಿಗಳು ಸತ್ರಯಾಗ ಮಾಡಿದ ಈ ಪ್ರದೇಶ ಪುಣ್ಯಕ್ಷೇತ್ರ ಅಂತ ಪ್ರಸಿದ್ಧವಾಗುತ್ತೆ. ಹಾಗಾದ್ರೆ ಮುಂದಿನ ಒಂದು ಎಪಿಸೋಡ್ನಲ್ಲಿ ಪ್ರೀತಿಯ ವೀಕ್ಷಕರೇ, ಶಂತ ಮಹಾರಾಜರು ಹಾಗೆ ಪಾಂಡುವಿನ ಮಕ್ಕಳು ಯಾರ್ಯಾರು, ಈ ಪಾಂಡುವಿನ ಮಕ್ಕಳಲ್ಲಿ ಯಾರ್ಯಾರು ಇರ್ತಾರೆ, ಕೌರವರಿಗೂ ಪಾಂಡವರಿರುವಂತಹ ಸಂಬಂಧಗಳು ಏನು, ಯಾವ ಯಾವ ಪಾತ್ರಗಳು ಬರುತ್ತೆ ಅನ್ನೋದನ್ನ ಮುಂದಿನ ಎಪಿಸೋಡ್ನಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಇಷ್ಟೆಲ್ಲ ಮಾಹಿತಿಯನ್ನ ಕೊಟ್ಟಂತಹ ಈ ನಮ್ಮ ಒಂದು ಮೀಡಿಯಾ ರೀಡರ್ ಚಾನಲ್ ಅನ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಒಂದು ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಕಾಣುವಂತಹ ಐಕಾನ್ ಬೆಲ್ ಅನ್ನ ಕ್ಲಿಕ್ ಮಾಡಿ. ಹಾಗೆ ಈ ಒಂದು ವಿಡಿಯೋವನ್ನ ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಕೂಡ ನಮಸ್ಕಾರ.